ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪ್ರೊಡ್ಯೂಸರ್ ಮೊಬೈಲ್ನ ತೆಗೆದು ನೆಲಕ್ಕೆ ಹಾಕಿ ಕಾಲಲ್ಲಿ ಮೆಟ್ಟಿ ಮೆಟ್ಟಿ ಪುಡಿ ಮಾಡಿ ಎವಿಡೆನ್ಸ್ ಎಗ್ರೋಯ್ತು, ಇವಾಗ ಏನು ಮಾಡ್ತೀರಾ ಅಂತಾನೆ. ಅಯ್ಯೋ ಗೂಬೆ ನನ್ನ ಮಗನೇ, ನಿನ್ನಂಥವ್ರನ್ನೆಲ್ಲ ಅಂತಾನೆ ಬಾಲ. ಲೆಫ್ಟ್ ಹ್ಯಾಂಡಲ್ಲಿ ಡೀಲ್ ಮಾಡೋರು ನಾವು, ನೀನು ಒಡೆದು ಹಾಕಿದ್ದು ಡಮ್ಮಿ ಮೊಬೈಲು ಅಂತಾನೆ ಜೀವ. ಒರ್ಜಿನಲ್ ಎಲ್ಲಿದೆ ನೋಡು ಅಂತ ಬಾಲ ಫೋನ್ ತೋರಿಸ್ತಾನೆ. ಈಗ ನೀನು ಮೊಬೈಲ್ನ ಒಡೆದು ಎಗ್ರಿ ಜಂಪ್ ಮಾಡಿ ದೊಡ್ಡ ಎವಿಡೆನ್ಸ್ ಕೊಟ್ಬಿಟ್ಟಿದ್ಯಾ ನಮಗೆ ಅಂತಾನೆ ಬಾಲ. ಆಗ ಮೊಬೈಲ್ನ ಕಿತ್ಕೊಳ್ಳೋಕ್ಕೆ ಹೋಗ್ತಾನೆ ಪ್ರೊಡ್ಯೂಸರ್. ಆಹಾ, ಈ ಮೊಬೈಲ್ನ ಏನಾದರೂ ಕಿತ್ಕೊಳ್ಳೋಕೆ ಬಂದರೆ ನೀನು ಈ ಕೈಯನ್ನು ತೆಗೆದ್ಬಿಡ್ತೀನಿ ಅಂತಾನೆ ಬಾಲ. ಆಗ ಶಾಕ್ನಿಂದ ವಜ್ರೇಶ್ವರಿ ನೋಡ್ತಿರ್ತಾಳೆ. ಜೀವ, ನಾವು ಇಮಿಡಿಯೇಟಾಗಿ ಪ್ರೆಸ್ ಅವರನ್ನು ಕರೆಯೋಣ, ಹಾಗೆ ಮಹಿಳಾ ಆಯೋಗಕ್ಕೂ ಹೇಳೋಣ, ಇವನಿಗೊಂದು ಗತಿ ಕಾಣಿಸೋಣ ಅಂತಾಳೆ ರಚನಾ. ಹಾಗೆ ಪೊಲೀಸ್ನವರನ್ನು ಕರೆಸ್ಬಿಡೋಣ, ಜೈಲಿಗೆ ಹಾಕಿಬಿಡಲಿ ಇವನ ಅಂತಾನೆ ಬಾಲ. ಆಗ ಮನೋಹರ್ ಖುಷಿಯಿಂದ ನಗ್ತಾರೆ, ತೇಜನು ಖುಷಿಯಿಂದ ನಗ್ತಾರೆ. ಆದರೆ ವಜ್ರೇಶ್ವರಿ ಮಾತ್ರ ಶಾಕ್ನಿಂದ ನೋಡ್ತಿರ್ತಾಳೆ. ಅಮ್ಮ, ಗೊತ್ತಿಲ್ಲದೆ ತಪ್ಪಾಗಿ ಹೋಗಿಬಿಟ್ಟಿದೆ, ದಯವಿಟ್ಟು ಕ್ಷಮಿಸಿ ಅಂತ ರಚನಾ ಕಾಲಿಗೆ ಬೀಳೋಕೆ ಹೋಗ್ತಾರೆ ಪ್ರೊಡ್ಯೂಸರ್. ರೀ ಹೇಳ್ರಿ ಮೇಲೆ, ನೀವು ಸ್ವಲ್ಪ ಹೈಪರ್ ಆದರೂ ಒಳ್ಳೆಯವರು, ಏನಾದರೂ ಸಹಾಯ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಇವತ್ತು ನೀವು ಮಾಡಿದ್ದು ನೋಡಿದ ಮೇಲೆ ಅಂತಾಳೆ ರಚನಾ. ರಚನಾ, ಇದರಲ್ಲಿ ನಂದೇನು ತಪ್ಪಿಲ್ಲ ಅಮ್ಮ, ಎಲ್ಲ ಈ ವಜ್ರೇಶ್ವರಿಯವರು ಹೇಳಿದ್ದಕ್ಕೆ ಹಿಂಗೆಲ್ಲ ಮಾಡಿದ್ದು ನಾನು ಅಂತಾನೆ ಪ್ರೊಡ್ಯೂಸರ್. ಆಗ ಎಲ್ಲರೂ ಶಾಕ್ನಿಂದ ವಜ್ರೇಶ್ವರಿನ ನೋಡ್ತಿರ್ತಾರೆ. ತಾಯಿಯಾದವಳು ಮಕ್ಕಳ ಜೀವನ ಪ್ರಾಣ ಕೊಟ್ಟಾದರೂ ಕಾಪಾಡ್ತಾಳೆ, ಆದರೆ ಈ ಮಹಾತಾಯಿ ಏನೋ ತನ್ನ ಸ್ವಾರ್ಥಕ್ಕೋಸ್ಕರ ಮಗಳ ಪ್ರಾಣನೇ ತೆಗೆಯೋ ಹಂಗಿದ್ದಾಳೆ. ನಮ್ಮ ಅಪ್ಪನೇ ಕಟುಕ ಅಂದರೆ ಈ ಅಮ್ಮ ಅವರಿಗೆ ಅಮ್ಮ ಇದ್ದಂಗಿದ್ದಾಳಲ್ಲೋ, ಕಲಿಗಾಲ ಅಂತ ಯೋಚನೆ ಮಾಡ್ತಾನೆ ಬಾಲ. ಆಗ ರಚನಾ ವಜ್ರೇಶ್ವರಿ ಮುಂದೆ ಬಂದು ನಿಂತ್ಕೊಂಡು, ಅಮ್ಮ ಏನು ಹೇಳ್ತಿದ್ದಾರೆ ಇವರು ಅಂತಾಳೆ. ವಜ್ರೇಶ್ವರಿ ಭಯದಿಂದ ಎಂಜ್ಲನ ನುಂಗ್ತಾಳೆ. ರಚನಾ ಮೇಡಮ್, ಸ್ಕ್ರಿಪ್ಟ್ ಬರೆದಿರೋದೆಲ್ಲ ಇವರೇನೆ, ನಾನು ಬರೀ ಆ್ಯಕ್ಟ್ ಮಾಡಿದ್ದೀನಿ ಇವರು ಹೇಳ್ದಂಗೆ, ನಂದೇನೂ ತಪ್ಪಿಲ್ಲ ಮೇಡಮ್ ಅಂತಾನೆ ಪ್ರೊಡ್ಯೂಸರ್. ಆಗ ವಜ್ರೇಶ್ವರಿ ಗಾಬರಿಯಿಂದ ಅವನ್ನೇ ನೋಡ್ತಿರ್ತಾಳೆ. ರಚನಾ ಸಿಟ್ಟಿಂದ ಅಮ್ಮನ್ನೇ ನೋಡ್ತಾಳೆ. ಹಾಗಾದರೆ ರಚನಾ ಪ್ರೊಡ್ಯೂಸರ್ ಮಾತನ್ನು ನಂಬ್ತಾಳ, ಅಮ್ಮನ್ನ ವಿರೋಧಿಸ್ತಾಳ? ಜೀವನ್ ಪ್ಲ್ಯಾನು ಸಕ್ಸಸ್ ಆಗುತ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.